ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಆರ್ಥ್ರೈಟಿಸ್ ಅಂದರೆ ಸಂಧಿವಾತ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ ಆರ್ಥ್ರೈಟಿಸ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಕೇರ್ನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ನಮಗೆ ಮಾಹಿತಿಯನ್ನು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ಸ್ನೇಹ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello ma'am, welcome to the show.
Thank you.
Yes yes ma'am.
ನಮಸ್ತೆ.
So ಇನ್ನು ಇತ್ತೀಚಿನ ದಿನಗಳಲ್ಲಿ ಈ ಆರ್ಥ್ರೈಟಿಸ್ ಅನ್ನೋದು ಮುಂಚೆ ಎಲ್ಲ ಆದರೆ ವೃದ್ಧಾಭ್ಯ ವೃದ್ಧಾಪ್ಯದಲ್ಲಿ ಕಾಣಿಸ್ಕೊಳ್ತಾ ಇತ್ತು ಅಂತ ಹೇಳ್ಬೋದು.
ಹೌದು ಹೌದು ಹೌದು.
ಈಗ ತುಂಬ ಅರ್ಲಿ ಏಜಸಲ್ಲಿ ಇದು ಡಿಸೀಸ್ ಪ್ರೀಪಾನ್ ಆಗ್ತಾ ಬರ್ತಾ ಇದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಸೊ ಮೊದಲನೇದಾಗಿ ಈ ಆರ್ಥ್ರೈಟಿಸ್ ಸಮಸ್ಯೆ ಅಂದರೆ ಏನು ಡಾಕ್ಟರ್?
ಸಿ ಬೇಸಿಕಲಿ ಆರ್ಥ್ರೈಟಿಸ್ ಅನ್ನೋದು ಈ ಒಂದು ಸಂಧಿವಾತ ಅಥವಾ ಜಾಯಿಂಟಲ್ಲಿ ಬರುವಂತಹ ಊತ ಅಂತ ಸಿಂಪಲ್ ವರ್ಡಲ್ಲಿ ಹೇಳ್ಬೋದು. ಸೊ ಜಾಯಿಂಟ್ ಅಂದರೆ ಬಂದು ಒಂದು ಎರಡು ಎರಡು ಮೂಳೆಗಳು ಸೇರಿಕೊಂಡು ಆಗುವಂತಹ ಒಂದು ಸ್ಟ್ರಕ್ಚರ್ ಆಗುತ್ತೆ. ಸೊ ಈಗ ಅದು ನಮ್ಮ ಮೊಣಕೈ ಆಗ್ಬೋದು, ಮೊಣಕಾಲು ಆಗ್ಬೋದು, ರಿಸ್ಟ್ ಆಗ್ಬೋದು, ಚಿಕ್ಕ ಚಿಕ್ಕ ಬೆರಳಿನ ಜಾಯಿಂಟ್ಸ್ಗಳಾಗಿರ್ಬೋದು, ಹಿಪ್ ಆಗಿರ್ಬೋದು, ಅಥವಾ ಸಂಪೂರ್ಣವಾದಂತಹ ಬ್ಯಾಕ್ ಜಾಯಿಂಟ್ಸ್ಗಳಾಗಿರ್ಬೋದು. ಸೊ ಎಲ್ಲನೂ ಏನಾಗುತ್ತೆ, ಇವುಗಳನ್ನು ನಾವು ಜಾಯಿಂಟ್ಸ್ ಅಂತ ಕರಿತೀವಿ. ಸೊ ಯಾವುದಾದ್ರೂ ಈ ಒಂದು ಮೇಜರ್ ಜಾಯಿಂಟ್ಸ್ಗಳಲ್ಲಾಗಿರ್ಬೋದು ಅಥವಾ ಸ್ಮಾಲರ್ ಜಾಯಿಂಟ್ಸ್ಗಳಲ್ಲಾಗಲಿ ಕೆಲವೊಂದು ಸತಿ ಊತ ಶುರುವಾಗುತ್ತೆ, ಪೇಯ್ನ್ ಶುರುವಾಗುತ್ತೆ. ಸೊ ಆ ಥರ ಒಂದು ಸಿಚುವೇಶನನ್ನು ನಾವು ಸಾಮಾನ್ಯ ಮೆಡಿಕಲಿ ಅರ್ಥ್ರೈಟಿಸ್ ಅಂತೀವಿ. ಸೊ ಆರ್ ಅರ್ಥ್ರೈಟಿಸ್ ಅನ್ನೋದು nothing but inflammation in the joint ಅಂತ.
ಓಕೆ.
ಸೊ ಇನ್ನು ಇದು ನೀವು ಹೇಳಿದ್ರಿ ಎಲ್ಲ ಏಜಸ್ಸಲ್ಲೂ ಇತ್ತೀಚೆಗೆ ಕಾಮನ್ ಆಗಿ ಬರ್ತಾ ಇದೆ. ಅಫ್ಕೋರ್ಸ್ ಮುಂಚೆ ಥರ ಅಲ್ಲ, ಈಗ ಜನರಲಿ ನಾವು ನೋಡುವಂಥ ಕಾಮನ್ ಫಾರ್ಮ್ ಮೊದಲಿನ ದಿನಗಳಲ್ಲಿ ಏನಿತ್ತು, ನಮ್ಮ ಮೂಳೆ ನಮ್ಮ ಜಾಯಿಂಟ್ಸ್ಗಳಿಗೆ ಜನರಲಿ ನಾವು ಏಜ್ ಆಗ್ತಾ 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 ಏನಾಗುತ್ತೆ, ಈಗ ನಮ್ಮ ಒಂದು ಮೂಳೆಗಳ ಸಾಂದ್ರತೆ ಕಮ್ಮಿ ಆಗ್ಕೊಂಡು ಬರುತ್ತೆ. ಸೊ ಹಾಗಿದ್ದಾಗ day to day basis wear and tear ಮತ್ತು ಏಜಿಂಗ್ ಪ್ರೊಸೆಸ್ಸಿಂದ ಮಾತ್ರ ಜಾಯಿಂಟ್ನಲ್ಲಿ ಪ್ರಾಬ್ಲಮ್ ಬರ್ತಾ ಇತ್ತು. ಅದನ್ನು ನಾವು ಸಂಧಿವಾತ ಅಥವಾ ಆಸ್ಟಿಯೋ ಅರ್ಥ್ರೈಟಿಸ್ ಅಂತ ಕ್ಲಾಸಿಕಲಿ ಅದು ಒಂದು ಫಾರ್ಮ್ ಆಫ್ ಅರ್ಥ್ರೈಟಿಸ್ ಸಿಚುವೇಶನ್ ಜಾಸ್ತಿ ನೋಡ್ತಾ ಇದ್ವಿ. ಬಟ್ ಇತ್ತೀಚಿನ ದಿನದಲ್ಲಿ ಅರ್ಲಿ ಏಜಸಲ್ಲೂ ಕೂಡ ಈ ಸಮಸ್ಯೆ ಕಂಡು ಬರ್ತಾ ಇದೆ. Because ಈಗ ಇತ್ತೀಚಿನ ದಿನದಲ್ಲಿ ಅರ್ಥ್ರೈಟಿಸು ಸಿಂಪಲ್ ಆಸ್ಟಿಯೋ ಅರ್ಥ್ರೈಟಿಸ್ ಅಲ್ಲದೆ ಹಲವಾರು ರೀತಿಯಾಗಿ ಬರ್ತಾ ಇದೆ. ಸೊ ಅದರಲ್ಲಿ ಕ್ಲಾಸಿಕಲಿ ನಾವು ನೋಡ್ತಾ ಇರೋದು ಬಂದು ರುಮಟೈಡೋ ಅರ್ಥ್ರೈಟಿಸ್ ಅಂತ ಹೇಳುವಂಥದ್ದು. ಸೊ ಅದು ಬಂದು ಈ ಆಟೋ ಇಮ್ಯೂನ್ ಇಶ್ಯೂಸು. ಸಾಮಾನ್ಯ ನಮ್ಮ ದೇಹ ನಮ್ಮ ಅದಕ್ಕೆ ಒಂದು ರೋಗ ನಿರೋಧಕ ಶಕ್ತಿ ಇರುತ್ತೆ, ಅದು ಪ್ರತಿಯೊಂದು ದೇಹದ ಅಂಗಾಂಗಗಳನ್ನು ಕಾಪಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇರುತ್ತೆ, ಸೆಲ್ಫ್ ಹೀಲಿಂಗ್ ಕೆಪಾಸಿಟಿ ಇರುತ್ತೆ. ಬಟ್ ಸರ್ಟನ್ ಕಾಸಸ್ಸಿಂದ ಈ ಹೆರಿಡೇಟರಿ ಆಸ್ಪೆಕ್ಟ್ಸ್ ಆಗಿರ್ಬೋದು, ಏನಾದರೂ ಒಂದು ರೋಗನಿರೋಧಕ ಶಕ್ತಿಯನ್ನು ಕುಂಠಿತ ಮಾಡುವಂಥ ಸಿಚುವೇಶನ್ ದೇಹದಲ್ಲಿ ಆದಾಗ ಏನಾಗುತ್ತೆ, ಕೆಲವೊಂದು ಅಂಶ ಕಾಯಿಲೆಗಳು ಬರುತ್ತೆ. ಅದರಲ್ಲಿ ಒಂದು ರುಮಟಾಯ್ಡು ಅರ್ಥ್ರೈಟಿಸು, ರುಮ್ಯಾಟಿಕ್ ಫ್ಯಾಕ್ಟರ್ ಅನ್ನುವಂಥ ಒಂದು ಅಂಶ ರಕ್ತದಲ್ಲಿ ಅತಿಯಾಗಿ ಏನಾಗುತ್ತೆ, ನಿಮ್ಮ ಜಾಯಿಂಟ್ ಟಿಶ್ಯೂವನ್ನು ನಿಮ್ಮ ದೇಹನೇ ಅಟ್ಯಾಕ್ ಮಾಡುವಂಥದ್ದು. ಸೊ ಇದು ಕಾಮನ್ಲಿ ಇದಕ್ಕೆ ಏನಿದೆ, ಏಜ್ ಪ್ರೊಸೆಸ್ ಅನ್ನೋಕ್ಕಿಂತನೂ ಇದಕ್ಕೆ ಇಮ್ಯುನಿಟಿ ಅನ್ನೋದು ಇರುತ್ತೆ ಕಾರಣ.
Okay, important.
Yeah, so it could be early age.
ಹಾಂ, okay.
ಅದು ನಿಮಗೆ ಟ್ವೆಂಟೀಸಲ್ಲಿ ಕಾಣ್ಬೋದು, ಥರ್ಟೀಸಲ್ಲಿ ಕಾಣ್ಬೋದು, ಫಾರ್ಟೀಸಲ್ಲಿ ಕಾಣ್ಬೋದು, ಫಿಫ್ಟೀಸಲ್ಲೂ ಕಾಣ್ಬೋದು. ಸೊ ಅದಕ್ಕೆ ನೀವು ಅರವತ್ತು ವಯಸ್ಸಿನವರೇ ಆಗಿರಬೇಕು ಅನ್ನೋಂಥ ನೆಸೆಸಿಟಿ ಇಲ್ಲ. ಸೊ ಅದು ಒಂದು ಫಾರ್ಮ್ ಆಫ್ ಸಮಸ್ಯೆ ಇರೋದು. ಜೊತೆಗೆ ನಾವು ನೋಡ್ತೀವಿ ಸೋರಿಯಾಟಿಕ್ ಅರ್ಥ್ರೈಟಿಸ್ ಅನ್ನೋದು ತುಂಬ ಕಾಮನ್ಲಿ ಫ್ರಿಕ್ವೆಂಟ್ಲಿ ಕಂಡು ಬರ್ತಾ ಇರುವಂಥದ್ದು. Because ತುಂಬ ಜನ ಏನಾಗ್ತಾ ಇದ್ದಾರೆ, ಸೋರಿಯಾಸಿಸ್ ಅನ್ನೋ ಚರ್ಮದ ಕಾಯಿಲೆಗೆ ಒಳಗಾಗಿರ್ತಾ ಇದ್ದಾರೆ. ಅದನ್ನು ತುಂಬ ದಿನಗಳವರೆಗೆ ಅವರು ಮೇಲ್ಮೇಲೆ ಮುಲಾಮ್ಗಳು, ಆಯಿಂಟ್ಗಳನ್ನ ಹಚ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಇಮ್ಯುನಿಟಿಯನ್ನು ಅದು ಹೆಲ್ಪ್ ಮಾಡಲ್ಲ, ಇಂಪ್ರೂವ್ ಮಾಡಲ್ಲ. ಸೊ ಇಮ್ಯುನಿಟಿ ಇದ್ದಿದ್ದು ಅವರಲ್ಲಿ ತೊಂದರೆ ಆಗಿಬಿಟ್ಟು it starts affecting the next level, ಅದು ಬಂದು ಜಾಯಿಂಟ್ಸ್ಗಳು. ಸೊ ಸೋರಿಯಾಟಿಕ್ ಅರ್ಥ್ರೈಟಿಸ್ ಅನ್ನೋದು ಕಾಮನ್ಲಿ ಕಂಡು ಬರ್ತಾ ಇದೆ.
ಓಕೆ
ಅದರ ಜೊತೆಗೆ ಗೌಟ್ ಅಂತ ಹೇಳ್ತೀವಿ. ಸೊ ಯೂರಿಕ್ ಆ್ಯಸಿಡ್ ಇಶ್ಯೂಸು, ನಮ್ಮ ದೇಹದಲ್ಲಿ ಒಂದು ಯೂರಿಕ್ ಆ್ಯಸಿಡ್ ಕ್ರಿಸ್ಟಲ್ಸ್ಗಳು ಜಾಸ್ತಿ ಆಗಿ ಅದು ಸಣ್ಣ ಸಣ್ಣ ಜಾಯಿಂಟ್, ಎಸ್ಪೆಷಲಿ ನಾವು ನೋಡ್ತೀವಿ ಒಬ್ಬೊಬ್ಬರು ಆಲ್ ಆಫ್ ಅ ಸಡನ್ ಬೆಳಗ್ಗೆ ಎದ್ದಾಗ ಅವ್ರ ಪಾದದ ಹತ್ರ ಊದ್ಕೊಂಡಿರುತ್ತೆ ಅಥವಾ ಬೆರಳುಗಳು ತುಂಬ ಊದ್ಕೊಂಡಿರುತ್ತೆ, ಕೆಂಪಗಾಗಿರುತ್ತೆ. ಸೊ ತುಂಬ ನಡೆಯೋಕ್ಕೆ ಬರಲ್ಲ, ತೀವ್ರವಾದ ಪೇನ್ ಶುರು ಆಗ್ಬಿಡುತ್ತೆ. ಸೊ ಅದು ನಥಿಂಗ್ ಬಟ್ ಗೌಟ್ ಅಂತ ಹೇಳ್ತೀವಿ. ಅದು ಬಂದು ಯೂರಿಕ್ ಆ್ಯಸಿಡ್ ಅನ್ನೋದು ಮೆಟಬಾಲಿಕಲಿ ಹೆಚ್ಚು ಕಮ್ಮಿ ವೇರಿಯೇಷನ್ಸ್ ಆಗಿ ಅದರಿಂದ ನಿಮ್ಮ ಜಾಯಿಂಟ್ಸ್ಗಳ ಮೇಲೆ ಅಟ್ಯಾಕ್ ಆಗಿ ಬರುವಂಥದ್ದು ಅದು ಒಂದು. ಜೊತೆಗೆ ಇತ್ತೀಚೆಗೆ ಕಾಮನ್ಲಿ ನಾವು ವೈರಲ್ ಅರ್ಥ್ರೈಟಿಸ್, ಈಗ ಮುಂಚೆ ಎಲ್ಲ ಚಿಕನ್ ಗುನ್ಯಾ ಬಂದು ಹೋಯಿತು, ಡೆಂಗ್ಯೂ ಫೀವರ್ಗಳು ತುಂಬ ವೈರಲ್ಸ್ಗಳಾದ ನಂತರ ಶುರುವಾಗಿರುವಂಥ ಜಾಯಿಂಟ್ ಪೇನ್ಗಳು ಹಾಗೆ ಉಳ್ಕೊಂಡಿರುವಂಥದ್ದು. ಓವರ್ ಆಲ್ ಡೆಫಿಷಿಯನ್ಸಿ ಫ್ಯಾಕ್ಟರ್ಸು ಫೀಮೇಲ್ಸಲ್ಲಿ ಕಾಮನ್ ರೀಸನ್ಸ್ಗಳಿದೆ. ಸೊ ಹೀಗಾಗಿ ಹಲವಾರು ರೀತಿಯಾದಂತಹ ಒಂದು ಸಂಧಿವಾತ ಸಮಸ್ಯೆ ಅಥವಾ ಅರ್ಥ್ರೈಟಿಸನ್ನು ನಾವು ಕಾಮನ್ಲಿ ಇತ್ತೀಚೆಗೆ ಜಾಸ್ತಿ ನೋಡ್ತಾ ಇದ್ದೀವಿ, ಅದರ್ ದ್ಯಾನ್ ಸಿಂಪಲ್ ಆಸ್ಟಿಯೋ ಅರ್ಥ್ರೈಟಿಸು. ಮತ್ತು ಎಲ್ಲ ಏಜ್ ಫ್ಯಾಕ್ಟರಲ್ಲೂ ನೋಡಲಿಕ್ಕೆ ಕಾರಣ ಬಂದು ಇದೇ ಥರದ್ದು.
ಓಕೆ ಮ್ಯಾಮ್, ಇನ್ನು ಈ ಸಮಸ್ಯೆಯ ಲಕ್ಷಣಗಳೇನು ಮ್ಯಾಮ್, ಸಿಂಪ್ಟಮ್ಸ್ ಅಂತ ನೋಡೋದಾದ್ರೆ?
ಹ್ಞೂ ಹ್ಞೂ ಸಿ ಯಾವುದೇ ಜಾಯಿಂಟಲ್ಲೂ ನಿಮ್ಗೆ ಊತ ಇದೆ ಅಥವಾ ಪೇಯ್ನ್ ಇದೆ ಅನ್ನೋದು ಇದು ಊತ ಇದ್ದಾಗ ಪೇಯ್ನ್ ಸಹಜವಾಗಿರುತ್ತೆ. ಸೊ ಕ್ಲಾಸಿಕಲ್ ಸಿಮ್ಟಮ್ಸ್ ಬಂದು ಪೇಯ್ನ್ ಇರುತ್ತೆ, ಪೇಯ್ನ ಜೊತೆ ಜೊತೆಗೆ ಸ್ವಲ್ಪ ಊತ ಇರುತ್ತೆ, ಸ್ವಲ್ಪ ಜಾಯಿಂಟಲ್ಲಿ ನಾವು ಟಚ್ ಮಾಡಿ ನೋಡಿದಾಗ ಹೀಟ್ ಅನಿಸುತ್ತೆ, ಕೆಂಪುಗಾಗಿರುವಂಥ ಸಾಧ್ಯತೆ ಇರುತ್ತೆ. ಕೆಲವೊಂದು ಕಂಟಿನ್ಯೂಡ್, ಈಗ ಆಸ್ಟಿಯೋಆರ್ಥ್ರೈಟಿಸ್ ಅಂದರೆ ಏನು, ಅದು ಎಲ್ಲ ಜಾಯಿಂಟ್ಸ್ಗಳಲ್ಲಿ ಅಫೆಕ್ಟ್ ಆಗಬೇಕಂತಿಲ್ಲ. ಈಗ ನಿಮ್ಗೆ ಒಂದು ರೈಟ್ ಮೊಣಕಾಲು, ಲೆಫ್ಟ್ ಮೊಣಕಾಲು ಎಲ್ಲ ಒಂದು ಕಡೆ ಆಗಿರುತ್ತೆ, ಅಲ್ಲಿ ಮಾತ್ರ ಅದು ಕನ್ಫೈನ್ಡ್ ಆಗಿ ಪೇಯ್ನ್ ಕೊಡ್ತಾ ಇರುತ್ತೆ. ಮತ್ತು ಈ ರುಮಟಾಯ್ಡ್ ಆರ್ಥ್ರೈಟಿಸ್ ಆ ಥರ ಸಿಚುವೇಶನ್ಸ್ ಆದಾಗ ಏನಾಗುತ್ತೆ, ನಿಮಗೆ ಬ ಎಲ್ಲ ಜಾಯಿಂಟ್ಸ್ಗಳಲ್ಲೂ ಈಕ್ವಲ್ ಪೇಯ್ನ್ ಇರುತ್ತೆ. ಎಲ್ಲ ಜಾಯಿಂಟ್ಸ್ಗಳ ಪೇಯ್ನ ಜೊತೆ ಜೊತೆಗೆ ಸಿಸ್ಟಮಿಕಲಿ ಅಂದರೆ ನೀವು ಆ್ಯಸ್ ಅ ಪರ್ಸನಲ್ಲಿ ಏನಾಗ್ತಾ ಇರುತ್ತೆ, ಒಬ್ಬೊಬ್ಬರಿಗೆ ರಿಕರೆಂಟ್ ಫೀವರ್ ಎಪಿಸೋಡ್ಸು, ನಡಿಲಿಕ್ಕೆ ಬರದೇ ಇರುವಂಥದ್ದು, ತುಂಬ ಅವರಲ್ಲಿ ಏನಾಗುತ್ತೆ ಎನರ್ಜಿ ಲೋ ಆಗುವಂಥದ್ದು. ಕೆಲವೊಬ್ರಿಗೆ ಏನಾಗುತ್ತೆ ಕಂಟಿ ಕಂಟಿನ್ಯೂಡ್ ರುಮಟಾಯ್ಡ್ ಆರ್ಥ್ರೈಟಿಸ್ ಸಿಚುವೇಶನ್ ಇದ್ದವರಲ್ಲಿ ಏನಾಗುತ್ತೆ, ಹಾರ್ಟ್ ಇನ್ವಾಲ್ವ್ಮೆಂಟ್ ಆಗ್ಬೋದು, ಸ್ಕಿನ್ ಆಗ್ಬೋದು, ಇಯರ್ ಇನ್ ಏನು ಇದು ಐಸ್ ಇನ್ವಾಲ್ವ್ಮೆಂಟ್ ಆಗ್ಬೋದು. ಸೊ ಮುಂದಿನ ಹಂತದ ಸಿಸ್ಟಮಿಕ್ ಇನ್ವಾಲ್ವ್ಮೆಂಟ್ಸ್ಗಳು ಕೂಡ ಕಂಡು ಬರ್ತಾ ಇರುತ್ತೆ. ಸೊ ಹಾಗಾಗಿ ಯಾವ ಥರದ ಅರ್ಥ್ರೈಟಿಸ್ ಇದೆ ಅಂತ ನೋಡಿದಾಗ ನಾವು in case if it is plain osteoarthritis ಆ ಥರದ್ದು ಬ ಸಂಧಿವಾತ ವಿಯರ್ ಆ್ಯಂಡ್ ಟಿಯರಿಂದ ಬಂದಂಥದ್ದಲ್ಲಿ ಸಹಜವಾಗಿ ನೀವು ಯಾವ ಜಾಯಿಂಟ್ ಇನ್ವಾಲ್ವ್ ಆಗಿದೆ ಅಲ್ಲಿ ನೋವು, ಊತ, ನಡಿಲಿಕ್ಕೆ ಸಮಸ್ಯೆ, ಸ್ಟಿಫ್ನೆಸ್ ಇರೋದು, ಫ್ಲೆಕ್ಷನ್ ಆಗಲ್ಲ, ಮಡಚಲಿಕ್ಕಾಗಲ್ಲ ಎಲ್ಲ ಹೇಳ್ತಾರೆ. ಮೆಟ್ಲು ಹತ್ತುವಾಗ ನಾನು ಸಡನ್ನಾಗಿ ಹತ್ತಕ್ಕಾಗಲ್ಲ, ಹತ್ತದ ಮೇಲೆ ನಿಂತ್ಕೋಬೇಕಾಗತ್ತೆ, ಕ್ರ್ಯಾಕ್ಲಿಂಗ್ ಅಂತ ಹೇಳ್ತೀವಿ, ಅಂದರೆ ಒಂದು ರೀತಿ ಸೌಂಡ್ ಬರುವಂಥದ್ದು, ನಡೆಯುವಾಗೆಲ್ಲ ಒಂಥರ ಸೌಂಡ್ ಬರುತ್ತೆ. ಕೆಲವೊಬ್ರಿಗೆ ಏನಾಗುತ್ತೆ ಸಸ್ಟೈನ್ ಸ್ವೆಲ್ಲಿಂಗ್ಸ್ಗಳು ಬರ್ತವೆ. ಆ ಥರದ ಸ್ವೆಲ್ಲಿಂಗು ಮತ್ತು ರೆಡ್ನೆಸ್ಸು, ಪೇಯ್ನು, ಮೂವ್ಮೆಂಟೇ ಆಗ್ತಿಲ್ಲ, ನಡೆಯೋಕ್ಕೆ ಬರಲ್ಲ, ಗಟ್ಟಿಯಾಗಿ ಹಿಡ್ಕೊಂಡಿದೆ. ಇನ್ನೊಂದು ಹೇಳ್ತೀವಿ ಅಂಕಲೈಸಿಂಗ್ ಸ್ಪಾಂಡಿಲೈಟಿಸ್ ಅಂತ. ಸಾಮಾನ್ಯ ಅದು ನಮ್ಮ ಬೆನ್ನು ಹುರಿಯ ಬೆನ್ನು ಮೂಳೆಗಳಲ್ಲಿರುವಂಥ ಜಾಯಿಂಟ್ಸ್ಗಳನ್ನು ಅಫೆಕ್ಟ್ ಮಾಡೋದು. ಅಲ್ಲಿ ಸಾಮಾನ್ಯ ಏನಾಗುತ್ತೆ, ಸಿಮೆಂಟಿಂಗ್ ಥರ ಮೂಳೆಗೆ ಹೆಂಗಿದೆ ಬೆನ್ನು ಮೂಳೆಗೆ, it has a spring action, ನೀವು ಬಗ್ಬೋದು, ಏಳ್ಬೋದು, ನಿಮಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಬಟ್ then ಈ ಆಂಕಲೈಸಿಂಗ್ ಸ್ಪಾಂಡಿಲೈಟಿಸ್ ಅನ್ನೋದು ಕೂಡ ಒಂದು ರೀತಿ ಆಟೋಇಮ್ಯೂನ್ ಕಂಡೀಷನ್ಸು, ಅದರಲ್ಲಿ ಒಂದು ಫ್ಯಾಕ್ಟರ್ ಹೆಚ್ಚಾಗಿರುತ್ತೆ H L A B twenty seven ಅಂತ. ಸೊ ಸಾಮಾನ್ಯ ಏನು ಮಾಡುತ್ತದು ಅಂತಂದರೆ, ನೀವು ಬೆನ್ನು ಮೂಳೆ ಏನಾಗಲ್ಲ, ಮೂವ್ಮೆಂಟ್ಗೆ ತುಂಬ ಸ್ಟಿಫ್ ಅನಿಸುತ್ತೆ. It's like ನಿಮ್ಗೆ ಬೆನ್ನು ತಡ್ಕೊಳಕ್ಕಾಗಲ್ಲ, ನನಗೆ ತುಂಬ ಪೇನ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಆ ಥರದ್ದು ಕೂಡ ಇದ್ದಾಗ ಏನಾಗುತ್ತೆ, ನಿಮಗೆ ಸ್ಟಿಫ್ನೆಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಕನ್ಸಿಡರಿಂಗ್ ಯಾವ ರೀತಿಯ ಅರ್ಥ್ರೈಟಿಸ್ ಇದೆ ಅನ್ನೋ ತಕ್ಕನಂಗೆ ಕೆಲವೊಂದು ಕಾಮನ್ ಸಿಂಪ್ಟಮ್ಸ್ ಸಹಜವಾಗಿರೋದು ಒಂದು ಪೇನು, ಊತ, ಡಿಸ್ಕಂಫರ್ಟು, ಜನರಲೈಸ್ ಫೀವರ್ಸು ಅದೆಲ್ಲ. ಬಟ್ ಸ್ಪೆಸಿಫಿಕ್ಲಿ ಬೇರೆ ಬೇರೆ ಥರದಂಥ ಅರ್ಥ್ರೈಟಿಸಲ್ಲಿ ನಾವು ನೋಡೋದೇನೆಂದರೆ ಕೆಲವೊಂದು ಸಿಂಪ್ಟಮ್ಸ್ಗಳು ಕಂಪೇರ್ ಟು ಅದರ್ ಅರ್ಥ್ರೈಟಿಸು ಹೆಚ್ಚು ಕಮ್ಮಿ ಕಾಣ್ತಾ ಇರುತ್ತೆ.
ಓಕೆ ಮ್ಯಾಮ್, ಸೊ ಇನ್ನು ಈ ಅರ್ಥ್ರೈಟಿಸ್ ಸಮಸ್ಯೆ ಯಾವ ಏಜ್ ಗ್ರೂಪ್ ಅವರಲ್ಲಿ ಕಾಮನ್ ಆಗಿ ಕಾಣಿಸ್ಬರುತ್ತೆ?
ಹ್ಞೂ
ಜೊತೆಗೆ ಪುರುಷರಲ್ಲಿ ಜಾಸ್ತಿನಾ ಮಹಿಳೆಯರಲ್ಲಿ ಜಾಸ್ತಿನಾ?
ಹ್ಞೂ ಸಹಜವಾಗಿ ನಾವು ಜೆಂಡರ್ ರೇಷಿಯೋ ನೋಡೋದಾದರೆ ಫೀಮೇಲ್ ಬಾಡಿ ಅನ್ನೋದೇನಿದೆ ಅಲ್ಲ, ಹೆಣ್ಮಕ್ಳಲ್ಲಿ, ಮಹಿಳೆಯರಲ್ಲಿ ಈ ಮೂಳೆಗೆ ಸಂಬಂಧಪಟ್ಟಂಥ ಸಮಸ್ಯೆ ಆಗ್ಬೋದು, ಜಾಯಿಂಟಿಗೆ ಸಂಬಂಧ ಸಮ ಪಟ್ಟಂಥ ಸಮಸ್ಯೆ ಆಗ್ಬೋದು, ಸ್ವಲ್ಪ ಅರ್ಲಿ ಏಜಸಲ್ಲಿ ಆಗುತ್ತೆ. ಏಜ್ ಫ್ಯಾಕ್ಟರ್ ಅಂತ ನಾನು ನೋಡಿದಾಗ common ageing wear and tear ಅಂತ ಏನು ಹೇಳ್ತೀವಿ, ವಯಸ್ಸಿನ ವಯೋಸಹಜವಾಗಿ ಬರುವಂಥದ್ದು ಸಾಮಾನ್ಯವಾಗಿ ನಮಗೆ ಪೋಸ್ಟ್ ಫಾರ್ಟೀಸ್ ಸಿಕ್ಸ್ಟೀಸ್ ಈ ಥರ ಕಾಣುತ್ತೆ. ಬಟ್ ಬೇರೆ ಮಿಕ್ಕಿದ ಎಲ್ಲ ಒಂದು ನಾನು ಏನು ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ, ಅವೆಲ್ಲ ರೀತಿಯಾದಂಥ ಅರ್ಥ್ರೈಟಿಸ್ಗಳು ನಿಮಗೆ ಬಿಟ್ವೀನ್ ಥರ್ಟಿ ಟು ಸಿಕ್ಸ್ಟಿ ಬರ್ಬೋದು. ಇನ್ನೊಂದಿದೆ ಜುವೆನೈಲ್ ಅರ್ಥ್ರೈಟಿಸ್ ಅಂತ, ಅದು ಬಂದುಬಿಟ್ಟು ಮಕ್ಕಳಲ್ಲಿ ನೋಡ್ಬೋದು, ಒಂದು ಹದಿನಾರು ವಯಸ್ಸಿನ ಕೆಳಗಿನ ಮಕ್ಕಳಲ್ಲೂ ಕಂಡು ಬರ್ಬೋದು. ಸೊ ಆ ಥರದ್ದು ಒಂದು ಕೆಲವೊಂದು ಕಂಡೀಷನ್ಸ್ಗಳು ಇರುತ್ತೆ.
ಓಕೆ.
So otherwise thirty to sixty is kind of an prone to age ಅಂತ ಹೇಳ್ಬೋದು. ಇನ್ನು ಮಹಿಳೆಯರಲ್ಲಿ ನಾವು ಕಾಮನ್ಲಿ ಅರ್ಥ್ರೈಟಿಸ್ ಪ್ರಾಬ್ಲಮ್ ರೇಷಿಯೋ ಸ್ವಲ್ಪ ಜಾಸ್ತಿ ನೋಡ್ತೀವಿ. ಅದು ಬಿಟ್ಟರೆ ಪುರುಷರಲ್ಲಿ ನಾವು ಏನು ನೋಡ್ತೀವಿ, ಕೆಲವೊಂದು ಈ ಕೆಲಸಗಳು ಮಾಡ್ತಿರ್ತಾರೆ. ಫಾರ್ ಎಕ್ಸಾಂಪಲ್ ತುಂಬ ಭಾರ ಹೊರೋರಂಥವ್ರಲ್ಲಿ, ತುಂಬ ಹೊತ್ತು ನಿಂತ್ಕೊಂಡು ಕಾ ಏನು ಜಾಯಿಂಟ್ಗಳಿಗೆ ತುಂಬ ಪ್ರೆಷರ್ ಬರೋ ಅಂಥವರಲ್ಲಿ ಅಂಥವರಲ್ಲಿ ಸ್ವಲ್ಪ ಏನಾಗುತ್ತೆ, ಬೇಗನೆ ಮೊಣಕಾಲುಗಳ ನೋವು ಕಾಣುತ್ತೆ.
ಹಾಂ, ಓಕೆ. ಹ್ಞೂ
ಈಗ ಸೆಕ್ಯೂರಿಟಿ ವರ್ಕ್ ಮಾಡೋರಾಗ್ಬೋದು, ಟ್ರಾಫಿಕ್ ಪೊಲೀಸ್ಗಳಾಗಿರ್ಬಹುದು, even yes of course and also ಈ ಸೋಲ್ಜರ್ಸ್ ಆಗಿರ್ಬೋದು.
ಹೌದು. ಅಥವಾ ಈ ಮನೆ ಕಟ್ಟಡ ಕೆಲಸ ಮಾಡುವಂಥವ್ರಾಗಿರ್ಬೋದು. ಹ್ಞೂ
ಸೊ ಇಂಥವ್ರಿಗೆ ಏನಾಗುತ್ತೆ, ಯಾರಿಗೆ ಆ ಒಂದು ಬಾಡಿ ಮೇಲೆ ತುಂಬ ದೇಹ ದಂಡನೆ ಮಾಡುವಂಥ ಕೆಲಸಗಳು ಮಾಡಿರ್ತಾರೆ ಅಂಥವ್ರಲ್ಲಿ ಏನಾಗುತ್ತೆ, ಬರೀ ಅರ್ಥ್ರೈಟಿಸ್ ಅಲ್ಲದೆ ಇನ್ನೊಂದು ಕಾಮನ್ ಇಶ್ಯೂ ನಾವು ನೋಡ್ತೀವಿ, ಈ disc problem, lumbar spondylosis, cervical spondylosis.
ಹ್ಞೂ ಹ್ಞೂ ಹ್ಞೂ
Because ಅವ್ರ ಕೆಲಸ ಏನಾಗ್ತಾ ಇರುತ್ತೆ, ಅವ್ರ ದೇಹನ ತುಂಬ ತೊಂದರೆ ಮಾಡ್ತಾ ಇರುತ್ತೆ.
ಹ್ಞೂ
ಸೊ ಆ ಇಂಪ್ಯಾಕ್ಟಿಂದಾಗಿ ಏನಾಗುತ್ತೆ, ಕೆಲವೊಂದು ಪುರುಷರಲ್ಲಿ ಕಾಣ್ತಾ ಇದೆ ಕಾಮನ್ಲಿ.
ಹ್ಞೂ
ಬಟ್ ಮಹಿಳೆಯರಲ್ಲಿ ಮೊದಲಿನಿಂದಾನೂ ಮಹಿಳೆಯ ಮಹಿಳೆಯ ಒಂದು ದೇಹ ಏನಿದೆ ಈ ಥರ ಒಂದು ಮೂಳೆಯ ಸಮಸ್ಯೆಗಳಿಗೆ ಪ್ರೋನ್ ಟು ಜಾಸ್ತಿ ಇದೆ.
ಹ್ಞೂ
that's because ಅವರ ಒಂದು ದೇಹದಲ್ಲಿ ಕ್ಯಾಲ್ಶಿಯಂ ಅನ್ನೋದೇನಿರುತ್ತಲ್ಲ, ಸಹಜವಾಗಿ ಅವ್ರದ್ದು ಏನಾಗುತ್ತೆ, ಒಂದೊಂದು ಏಜ್ಗೆ ಒಂದೊಂದು ಚೇಂಜಸ್ ದೇಹದಲ್ಲಿ ಬರುತ್ತೆ.
ಹ್ಞೂ
ಹಾರ್ಮೋನ್ಸ್ಗಳ ಮೇಲೆ ಡಿಪೆಂಡ್ ಆಗಿರ್ತಾರೆ, ದೇಹ ತೂಕದಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಮಗು ಪ್ರೆಗ್ನೆನ್ಸಿಯ ದ್ವಾರ ಅವ್ರು ಕ್ಯಾಲ್ಶಿಯಂ ಕಳ್ಕೊತಾರೆ, ಮಗು ಹುಟ್ಟಿದ ಮೇಲೆ ಕಳ್ಕೊತಾರೆ, ಮೆನೋಪಾಸ್ ಆದಮೇಲೆ ಜನರಲಿನೇ ಅವ್ರದ್ದು ಏನಾಗುತ್ತೆ, ಕ್ಯಾಲ್ಶಿಯಂ ಮೆಟಬಾಲಿಸಮ್ ಸ್ಲೋ ಡೌನ್ ಹಾಕ್ಕೊಂಡು ಹೋಗುತ್ತೆ.
ಹ್ಞೂ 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 ಹೌದು. ಹ್ಞೂ
ಸೊ ಹೀಗಾಗಿ ಮೂಳೆಗಳಲ್ಲಿ ಏನಾಗುತ್ತೆ, ಒಂದು ಸ್ವಲ್ಪ ಮಟ್ಟಿಗೆ ಆಸ್ಟಿಯೋಪೊರೋಸಿಸ್ ಅಥವಾ ಡೆನ್ಸಿಟಿ, ಬೋನ್ ಮ್ಯಾರೋ ಡೆನ್ಸಿಟಿ ಅಥವಾ general over all bone density ಕಡಿಮೆ ಹಾಕ್ಕೊಂಡು ಹೋಯಿತು ಅಂದಾಗ ಬೇಗನೆ ಹೆಣ್ಮಕ್ಳಲ್ಲಿ ಏನಾಗುತ್ತೆ, ಈ ಒಂದು ಕ್ರ್ಯಾಕ್ಲಿಂಗ್ಸು ಅಥವಾ ಜಾಯಿಂಟ್ ಇಶ್ಯೂಸು, ಸುಮ್ಮನೆ ಬೋನ್ ಪೇನ್ಸ್ಗಳು ಕಾಮನ್ಲಿ ಕಂಡು ಬರ್ತಾ ಇದೆ.
ಎಸ್ ಡಾಕ್ಟರ್, ಇನ್ನು ಬಹಳಷ್ಟು ಜನ ಈ ಸಮಸ್ಯೆ ಬಂದಾಗ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ.
ಹ್ಞೂ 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 ಹ್ಞೂ
ಅವರಿಗೆ ಡಾಕ್ಟರ್ ಹತ್ರ ಹೋಗೋಕೆ ಭಯನೋ ಏನೋ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ನೆಗ್ಲೆಕ್ಟ್ ಮಾಡೋದ್ರಿಂದ ಈ ಸಮಸ್ಯೆಗೆ ಸರಿಯಾದ ಟೈಮ್ನಲ್ಲಿ ಟ್ರೀಟ್ಮೆಂಟ್ ತಗೊಳ್ದಲೇ ಇರೋದ್ರಿಂದ ಏನಾದರೂ ಕಾಂಪ್ಲಿಕೇಶನ್ಸ್ ಆಗುತ್ತಾ ಅಂತ?
ಖಂಡಿತವಾಗ್ಲೂ ಇರುತ್ತೆ. ಎಷ್ಟೋ ಸತಿ ಏನಾಗುತ್ತೆ, ಈ ಅರ್ಥರೈಟಿಸ್ ಅಂದರೆ ಏನು, ಮೂಳೆ ಸವಿತ ಸವಕಳಿ ಅಂತಾರೆ, ಹಾಗಲ್ಲ. ಈಗ ಒಂದು ಮೂಳೆ ಇರುತ್ತೆ, ಮತ್ತೊಂದು ಮೂಳೆ ಇರುತ್ತೆ, ಅದ್ರ ಮಧ್ಯೆ ಒಂದು ಕುಷನಿಂಗ್ ಕವರ್ ಇರುತ್ತೆ, ಕಾರ್ಟಿಲೇಜ್ ಅಂತ. ಸೊ ಮೊದಲು ನಿಮಗೆ ನೋವು ಶುರುವಾಗುತ್ತೆ ಅಂದಾಗ ಸ್ವಲ್ಪ ಮಟ್ಟಿಗೆ ಅಲ್ಲೇನೋ ಊತ ಇರುತ್ತಷ್ಟೇ. ಬಟ್ ಆ ಊತ ಬಂದಿದೆ, ಅದನ್ನು ನೀವು ಕರೆಕ್ಟಾಗಿ ಮ್ಯಾನೇಜ್ ಮಾಡಲ್ಲ, ಒಂದು ಸ್ವಲ್ಪ ಏನೋ ಹೊರಗಡೆಯಿಂದ ಮುಲಾಮ್ ಹಾಕ್ತೀರಾ, ಅದು ಮಾಡ್ತೀರಾ. ಬಟ್ ಕೆಲವೊಂದು ನಿಮ್ಮ ಲೈಫ್ ಸ್ಟೈಲಲ್ಲಿ ಆ ಸಮಸ್ಯೆನ ತಿರ್ಗಾ ತಿರ್ಗಾ ಬರ್ಸ್ತಾ ಇರುತ್ತೆ. ತಿರ್ಗಾ ತಿರ್ಗಾ ಬಂದಾಗೆಲ್ಲ ಪೇಯ್ನ್ ಮ್ಯಾನೇಜ್ ಮಾಡ್ತೀರಾ, ಬಟ್ ಅದು ಯಾಕೆ ಬರ್ತಾ ಇದೆ ಆ ಥರ ಒಂದು ಸಿಚ್ ಕಂಡೀಷನ್ಸ್ನ ಚೆಕ್ ಮಾಡದೆ ಹಾಗೆ ಬರೀ ಪೇಯ್ನ್ ಮ್ಯಾನೇಜ್ ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಊತ ಇದ್ದು ಆ ಮೂಮೆಂಟ್ ಆಗ್ತಿರೋದು ಕ್ರಾನಿಸಿಟಿ ಅಂತ ಹೇಳ್ತೀವಿ. ತುಂಬ ದಿನಗಳವರೆಗೆ ಒಂದು ರೀತಿಯಾದಂಥ ಸಮಸ್ಯೆ ನಿಮಗೆ ಕಾಡ್ತಾ ಹೋದಾಗ ಒಂದು ಜಾಯಿಂಟ್ಗೆ ಏನಾಗುತ್ತೆ, ಸವಕಳಿಯ ಪ್ರಮಾಣ ಹೆಚ್ಚಾಕೊಂಡು ಹೋಗುತ್ತೆ. ಡಿಜನರೇಟಿವ್ ಪ್ರಾಸೆಸ್ ಅನ್ನೋದು ಮುಂದುವರಿಲಿಕ್ಕೆ ಯಾವಾಗಲೂ ಅವಕಾಶ ಇರುತ್ತೆ. ಸೊ ಹಾಗಿದ್ದಾಗ ಕಾರ್ಟಿಲೇಜ್ ಸಂಪೂರ್ಣವಾಗಿ ಡಿಜನರೇಟ್ ಆಗೋದು, ಮೂಳೆಗಳ ಸಾಂದ್ರ ಏನು ಫ್ರಿಕ್ಷನ್ಸ್ ಆಗುವಂಥದ್ದು, ಅದು ಸಾಫ್ಟ್ ಟಿಶ್ಯೂ ಸರೌಂಡಿಂಗಲ್ಲಿರೋದಕ್ಕೂ ತೊಂದರೆ ಮಾಡ್ಬೋದು. At times they lead to ಏನೋ ಸಚ ಈಗ ನೀ ರಿಪ್ಲೇಸ್ಮೆಂಟ್ಗೆಲ್ಲ ಹೋಗ್ತಾರೆ, ಅಷ್ಟೊಂದು ಮಟ್ಟಿಗೆ ಜಾಯಿಂಟ್ ಡಿಸ್ಟ್ರಕ್ಷನ್ಸ್ ಆಯಿತು ಅಂದರೆ ಅವಾಗ ನೀವು ಔಷಧಿಯಿಂದ ಅದನ್ನು ರಿವರ್ಸ್ ಮಾಡ್ಲಿಕ್ಕೆ ಅನುಕೂಲ ಆಗಲ್ಲ. ನೀವು ರಿಪ್ಲೇಸ್ಮೆಂಟಿಗೆ ಹೋದಾಗನೂ ಕೂಡ ನಿಮಗೆ ಕಾಂಪ್ರಮೈಸ್ಡ್ ಆ್ಯಕ್ಟಿವಿಟಿ ಇರುತ್ತೆ. ಸೊ ಹಾಗಾಗಿ ಕಾಂಪ್ಲಿಕೇಶನ್ ಅನ್ನೋದು ಸಣ್ಣ ಪೇಯ್ನಲ್ಲೂ ನೀವು ಹಾಗೆ ಬಿಟ್ಟಾಗ ಆಗುತ್ತೆ. Already diagnosed case of rheumatoid arthritis ಇದೆ ಅಂದ್ಕೊಳ್ಳಿ, ಅವರೆಲ್ಲ ಕೆಲವೊಂದು ಸತಿ ಏನಾಗುತ್ತೆ, ಈ ಮನೆ ಮದ್ದುಗಳು ಮಾಡುವಂಥದ್ದು, ಸೆಲ್ಫ್ ಮೆಡಿಕೇಷನ್ಸು, ಕೆಲವೊಂದೇನೋ ಶುಂಠಿ ನೀರು ಕುಡ್ದೆ ಆ ಥರ ಈ ಥರ ಅಂತ ಮ್ಯಾನೇಜ್, ಪೇಯ್ನ್ ಮಾತ್ರ ಕಮ್ಮಿ ಆದರೆ ಕಾಯಿಲೆ ಹೋಗಲ್ಲ. ಕಾಯಿಲೆ ಯಾಕೆ ಬಂದಿದೆ, ಪೇಯ್ನ್ ಯಾಕೆ ಬಂದಿದೆ, ಈಗ ರುಮೆಟಾಯ್ಡ್ ಆರ್ಥರೈಟಿಸಲ್ಲಿ ಫ್ಯಾಕ್ಟ್ರ್ ಯಾಕೆ ಹೆಚ್ಚಾಗಿದೆ, ಏನಕ್ಕೆ ನಿಮ್ಮ ಇಮ್ಯುನಿಟಿ ಡಿಸ್ಟರ್ಬ್ ಆಗಿದೆ, ಆ ಅಂಶಗಳನ್ನ ಔಷಧಿ ಎಕ್ಸ್ಪರ್ಟೈಸ್ ಮಾಡಿ ಕೊಟ್ಟಾಗ್ಲೇ ಅದೇನಾಗುತ್ತೆ, ನಾರ್ಮಲೈಸ್ ಆಗ್ಲಿಕ್ಕೆ ಅವಕಾಶ ಇರುತ್ತೆ. ಬಟ್ ಎಷ್ಟೋ ಜನ ಏನು ಮಾಡ್ತಾರೆ, ಬರೀ ಪೈನ್ ಮ್ಯಾನೇಜ್ಮೆಂಟ್ಗೆ ಮೆಡಿಸಿನ್ಸ್ ತೊಗೊಂಡಾಗ ಕಾಯಿಲೆಯ ಉಲ್ಬಣ ಆಗಲಿಕ್ಕೆ ಅದು ನಂತರದ ಹಂತದಲ್ಲಿ ಸಿಸ್ಟಮಿಕ್ ಕಂಡೀಷನ್ಸ್ ಲೈಕ್ ಹರ್ ಹಾರ್ಟ್ಗೆ, ಕಣ್ಣಿಗೆ ಎಲ್ಲದಕ್ಕೂ ಸಮಸ್ಯೆ ಮಾಡುತ್ತೆ. ಸೊ ಹಾಗಾಗಿ ಕಾಂಪ್ಲಿಕೇಶನ್ಸ್ ಯಾವುದೇ ಹಂತದ ಅರ್ಥರೈಟಿಸಲ್ಲೂ ಇದ್ದೇ ಇರುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಸಂಧಿವಾತ ಸಮಸ್ಯೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೂ ಕೂಡ ಈ ಸಮಸ್ಯೆ ಮತ್ತೆ ಕಾಣಿಸ್ಕೊಳ್ಬಹುದಾ ಅಂತ ರೀಅಕರೆನ್ಸ್ ರೇಟ್ ಬಗ್ಗೆ ನೋಡೋದಾದರೆ?
ರಿಅಕರೆನ್ಸ್ ರೇಟ್ ಬಗ್ಗೆ ನೋಡೋದಾದರೆ ಬೇಸಿಕಲಿ ಏನಿರುತ್ತೆ, ಬೇರೆ ಕನ್ವೆನ್ಷನಲ್ ಮೆಥಡಲ್ಲಿ ಏನು ಜನ ಹೋಗ್ತಾರೆ, ಕಾಮನ್ಲಿ ಈಗ ಒಂದು ಮೆಥಡ್ ಇದೆ, ಏಜ್ ಆಯಿತು, degenerate generation is common, so accept ಮಾಡಿ ಅದ್ರ ಜೊತೆಗೆ ಸಪ್ಲಿಮೆಂಟ್ ತೊಗೊಳ್ಳಿ, ಕ್ಯಾಲ್ಶಿಯಂ ತೊಗೊಳ್ತಾರೆ, infrequent level of calcium supplementation ತೊಗೊಳ್ತಾರೆ. ಬಟ್ ಡಿಜನರೇಷನ್ ಯಾಕಾಯಿತು ಅನ್ನೋದನ್ನು ಟ್ರೀಟ್ ಮಾಡಿದಾಗ ಮುಂದಿನ ಹಂತಕ್ಕೆ ಹೋಗದೇ ಇದ್ದಾಗ ಅದು ರಿವರ್ಸ್ ನಾರ್ಮಲೈಸ್ ಆಯಿತು ಅಂದಾಗ ಮತ್ತೆ ರಿಕರೆನ್ಸಿಗೆ ಅವಕಾಶ ಇರಲ್ಲ. ಸೊ ಆ ಥರದ್ದು ಪಾಸಿಬಿಲಿಟಿ ಹೋಮಿಯೋಪತಿ ಚಿಕಿತ್ಸೆಯಲ್ಲಿರುತ್ತೆ. So when they come to homeopathic medications, ಸಾಮಾನ್ಯ ನೀವು ಕೇಳ್ದಂಗೆ ರಿಕರೆನ್ಸಿ ಇಶ್ಯೂಸ್ ಅನ್ನೋದು ಸಾಮಾನ್ಯವಾಗಿ ಕಂಡು ಬರೋದಿಲ್ಲ.
ಓಕೆ ಡಾಕ್ಟರ್, ಇನ್ನು ಈ ಸಂಧಿವಾತ ಸಮಸ್ಯೆ ಕಾಣಿಸ್ಕೊಳ್ಬಾರ್ದು ಅಂದರೆ ಯಾವ ರೀತಿಯಾದಂತಹ ಆಹಾರ ಪದ್ಧತಿನ ಫಾಲೋ ಮಾಡಬೇಕು ಡಾಕ್ಟರ್?
ಸೊ ಬೇಸಿಕಲಿ ನಮ್ಮ ದೇಹಕ್ಕೆ ಮೇನ್ ಥಿಂಗ್ ಬೇಕಾಗುವಂಥದ್ದು all kind of nutritions.
ಹೌದು.
Main ನಾವು ಇತ್ತೀಚೆಗೆ ನೋಡ್ತಾ ಇರೋದು ತುಂಬ ಜನ ಕಾಮನ್ಲಿ ಡೆಫಿಷಿಯನ್ಸಿ ಸಿಂಡ್ರೋಮ್ಸಿಂದ ಬಳಲ್ತಾ ಇದ್ದಾರೆ.
ಹ್ಞೂ
ಎಷ್ಟೋ ಜನಕ್ಕೆ ಹಾರ್ಮೋನಲ್ ಪ್ರಾಬ್ಲಮ್ಸ್ಗಳಿದೆ.
ಹ್ಞೂ
ಸೊ ಜೊತೆಗೆ ಆಹಾರ ಪದ್ಧತಿಯಲ್ಲಿ ತುಂಬ ಎರರ್ಸ್ ಇದೆ. ಸೊ ಡೆಫಿಷಿಯನ್ಸಿ ಸಿಂಡ್ರೋಮ್ಸ್ ಅಂತ ಬಂದಾಗ ನಾವು ಕಾಮನ್ಲಿ ನಮ್ಮ ಮೂಳೆನ ಯಾವುದು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಮೇಂಟೈನ್ ಮಾಡುತ್ತೆ, ಆಹಾರಗಳಲ್ಲಿ ಮೇನ್ ಬರೋದೇ calcium resource, D vitamin resources, ಎಲ್ಲ ರೀತಿ ಮಲ್ಟಿ ಲೆವೆಲ್ ಆಫ್ ವಿಟಮಿನ್ಸ್ಗಳು ತೊಗೊಂಡಾಗ ಅದಕ್ಕೆ ಸಪೋರ್ಟಿವ್ ಸ್ಟ್ರಕ್ಚರ್ ಏನಿದೆ ಅದು ಅನುಕೂಲವಾಗಿರುತ್ತೆ.
ಹ್ಞೂ
ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಅನ್ನೋದು ಮೇಂಟೈನ್ ಇರಬೇಕು ಅಂತಂದರೆ ನಿಮ್ಮ ಓವರಾಲ್ ಏನು ಆಹಾರ ಪದ್ಧತಿಯಲ್ಲಿ ಎಲ್ಲ ರೀತಿ ನ್ಯೂಟ್ರಿಷನ್ ಸಿಗ್ತಿರಬೇಕು.
ಓಕೆ.
ಬಟ್ ಇತ್ತೀಚೆಗೆ ಮೇಜರ್ ಆಫ್ the ಕೇಸಸಲ್ಲಿ ಏನಾಗುತ್ತೆ, ಇಂಪ್ರಾಪರ್ ಡಯಟರಿ ಹ್ಯಾಬಿಟ್ಸ್ಗಳೇನಿದೆ, ತುಂಬ ಜನಕ್ಕೆ ಕಂಟಿನ್ಯೂಸ್ ಡೆಫಿಷಿಯನ್ಸಿ ಮೇಲೆ ಇಡ್ತಾರೆ.
ಹ್ಞೂ
ಸೊ ಕೆಲವೊಬ್ರು ಚಿಕ್ಕ ವಯಸ್ಸಿಂದ ಹಾಲು, ಮೊಸರು ಈ ಥರದ್ದು ಇಷ್ಟಪಡಲ್ಲ, ಎಸ್, ಪ್ರಾಡಕ್ಟ್ಸ್ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರ್ತಾರೆ, ಅಥವಾ ಕೆಲವೊಬ್ರು ಇಷ್ಟನೇ ಪಡಲ್ಲ, by choice they don't like it.
ಹ್ಞೂ ಅಲರ್ಜಿ ಇರುತ್ತೆ. ಹೌದು. ಹ್ಞೂ ಹ್ಞೂ ಹ್ಞೂ
So but ಅವ್ರು ರಿಪ್ಲೇಸ್ಮೆಂಟ್ ಮಾಡಲ್ಲ, ಯಾವುದೇ ರೀತಿ ಅದಕ್ಕೆ ಬೇರೆ ಈಕ್ವಿವೆಲೆಂಟ್ ನ್ಯೂಟ್ರಿಷನ್ ಇರೋದನ್ನು ತಗೊಳ್ತಾನೂ ಇರೋದಿಲ್ಲ.
ಹ್ಞೂ ಹ್ಞೂ
ಸೊ ಕೆಲವೊಂದು ಜನ ಏನಿದ್ದಾರೆ ಅಂತಂದರೆ ನಾವು ಡೈ ಡೇ ಟು ಡೇ ಬೇಸಿಸಲ್ಲೇ ನೋಡ್ತೀವಿ, ಅವರಲ್ಲಿ ಸಂಧಿವಾತದಂಥ ತುಂಬ ಚೇಂಜಸ್ಸು ನಿಮಗೆ ಎಕ್ಸ್ರೇಲಿ ಕಂಡಿಲ್ಲ ಅಂದ್ಕೊಳ್ಳಿ, but pain will be more more than that, because ಅವ್ರು ಕಾನ್ಸ್ಟಂಟ್ಲಿ ಲೋ ಕ್ಯಾಲ್ಶಿಯಮ್ಸಲ್ಲಿ ಇರ್ತಾರೆ.
okay
ಸೊ ಬೋನಲ್ಲಿ ಯಾವುದೇ ರೀತಿ ಸಾಂದ್ರತೆ ಇರುವುದಿಲ್ಲ.
ಓಕೆ.
ಹಾಗಾಗಿ ಒಳ್ಳೆಯ ಕ್ಯಾಲ್ಶಿಯಂ ಯುಕ್ತ ಆಹಾರ ಅನ್ನೋದೇನಿದೆ ಅಲ್ಲ, ಪರ್ಟಿಕ್ಯುಲರ್ಲಿ ನಾವು ಬೆಳೆಯೋ ಹಂತದಲ್ಲಿ, ಬೆಳೆದ ನಂತರ ಒಂದು ಏಜ್ ಪ್ರಕಾರ ಏನು ನಮಗೆ ಬೇಕು ಪೋರ್ಷನ್ ಅದು ದಿನ ತಗೊಂಡಾಗ ಆದಷ್ಟು ನಾವೇನು ಮಾಡ್ಬೋದು, ಸಪೋರ್ಟಿವ್ ಆಗಿ ನಮ್ಮ ಮೂಳೆಗಳನ್ನು ಮೇಂಟೈನ್ ಮಾಡ್ಬೋದು. That is one thing. Next weight. So weight ತುಂಬ ಜನರಲ್ಲಿ ಇತ್ತೀಚೆಗೆ ನಾವು ನೋಡ್ತೀವಿ, ತುಂಬ ದಪ್ಪ ಆದವರಲ್ಲಿ, ಬಾಡಿ ಫ್ಯಾಟ್ ಜಾಸ್ತಿ ಇದ್ದವರಲ್ಲಿ ನೀ ಮೇಲೆ ಪ್ರೆಷರ್ ಬೀಳುತ್ತೆ. ನಿಮಗೆ ನಿಮಗೆ ಓವರಾಲ್ ನಿಮ್ಮದು ಆ್ಯಕ್ಟಿವಿಟಿಯಲ್ಲಿ ಬರೀ ಕೂತ್ಕೊಂಡೇ ಇರುವಂಥದ್ದಿದೆ, ಸಿಡೆಂಟ್ರಿ ಲೈಫ್ ಸ್ಟೈಲ್ಸ್ ಇದೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಮೊಣಕಾಲುಗಳಿಗೆ ಆಗ್ಬೋದು, ನಿಮ್ಮ ಕತ್ತಿಗೆ ಆಗ್ಬೋದು, ಸಿಸ್ಟಮ್ ವರ್ಕ್ ಮಾಡೋರಲ್ಲಿ, ಚಿಕ್ಕ ಚಿಕ್ಕ ಬೆರಳಿನ ಜಾಯಿಂಟ್ಸ್ಗಳಲ್ಲಿ ಆಗ್ಬೋದು. ಸೊ ಸಾಮಾನ್ಯ it kind of builds a problem. ಹಾಗಿದ್ದಾಗ ನಿಮಗೆ ಒಂದು ಬಾಡಿ ವೇಟ್ ಮ್ಯಾನೇಜ್ ಮಾಡೋದ್ರ ಜೊತೆ ಜೊತೆಗೆ ಸ್ವಲ್ಪ ಮಟ್ಟಿಗೆ ಫಿಸಿಕಲ್ ಎಕ್ಸಸೈಸ್ ಅನ್ನೋದು ಡೈಲಿ ಬೇಸ್ ರುಟೀನ್ಸಲ್ಲಿ ಇರಬೇಕು. So when you do that ಏನಾಗುತ್ತೆ, ಫ್ಲೆಕ್ಸಿಬಿಲಿಟಿ ಮೇಂಟೈನ್ ಇರುತ್ತೆ. ಈಗ ನಾವೇ ಹೇಳ್ತೀವಿ, ಯಾವುದೋ ಒಂದು ಪಾರ್ಟನ್ನು ನಾವು ಯೂಸ್ ಮಾಡಿಲ್ಲ ಅಂದರೆ ಜಂಕ್ ಹಿಡಿದು ಹೋಗುತ್ತೆ. ಸೊ That's nothing but ನೀವು ಫ್ಲೆಕ್ಸಿಬಿಲಿಟಿ ಕಳ್ಕೊಂಡು ಹೋಗ್ತೀರಾ, ಟಾಲರೆನ್ಸ್ ಇರಲ್ಲ.
ಹ್ಞೂ ಹೌದು.
ಈಗ ಎಲ್ಲ ಜಾಯಿಂಟ್ಗೂ ಒಂದು ಆಪ್ಟಿಮಲ್ ಫಂಕ್ಷನಲ್ ಪೊಸಿಷನ್ ಇರುತ್ತೆ. ನಾವೇನು ಮಾಡ್ತೀವಿ, either over using or not using, ಎರಡೂ ಹಾನಿ ಆಗುತ್ತೆ.
ಹೌದು. ಹ್ಞೂ
ಸೊ ಹಾಗಾಗಿ ಹೇಗೆ ನಿಮ್ಮ ಜಾಯಿಂಟ್ಸನ್ನು ಸ್ಟ್ರಾಂಗ್ ಇಟ್ಕೊಳ್ಳೋದು, ಅದಕ್ಕೆ ಇರ್ಬೋದಾದ ಆಸನಗಳೇನು, ಸಿಂಪಲ್ ಎಕ್ಸಸೈಸ್ ನಾವು ಸ್ಕೂಲಲ್ಲೂ ಕೂಡ ಮಾಡ್ತೀವಿ, free exercises, all joint teaming ಮಾಡ್ತೀವಿ.
ಹ್ಞೂ ಹ್ಞೂ
ಸೊ that ಅದೆಲ್ಲ ಏನು, ಅದರಿಂದ ಒಂದು ರೀತಿಯಾದಂಥ ರಿಲ್ಯಾಕ್ಸೇಷನ್ ಇರುತ್ತೆ, ಅದಕ್ಕೆ ತಕ್ಕನಾದಂಥ ಒಂದು ಟೋನಿಸಿಟಿ ಬರುತ್ತೆ. ನಿಮಗೆ ಏನಾದರೂ ಆ ಥರದ್ದು ಆಲ್ರೆಡಿ ಡಿಜನರೇಷನ್ ಆಗಿದೆ ಅಂದರೆ ಕೆಲವೊಂದು ಮಾಡಬಾರ್ದು ಅಂತ ಇರ್ತದೆ, ಸೊ ಅದನ್ನು ಮಾಡಬಾರ್ದು. ಹೀಗೆ proper maintained sustained body activity ಅನ್ನೋದು ಕೂಡ ನಿಮಗೆ ಕಾಂಪ್ಲಿಕೇಶನ್ಸ್ ಅಥವಾ ಸಮಸ್ಯೆ ಬರೋದನ್ನು ತಡೆಗಟ್ಬೋದು.
Yes doctor.
Yeah, and also harmful ಈ ಕೆಮಿಕಲ್ಸ್ ಇರುವಂತಹ ಒಂದು ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾರೆ. Generally beverages, soft drinks and also alcoholism ಆಗಿರ್ಬೋದು, ಸ್ಮೋಕ್ ಹ್ಯಾಬಿಟ್ಸ್ಗಳಾಗಿರ್ಬೋದು, ಅವುಗಳಂತೂ not just a joint health, overall ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಅಂತಹ ಹವ್ಯಾಸಗಳಿದ್ದರೆ ಅದನ್ನು ಆದಷ್ಟು ಕಡಿಮೆ ಮಾಡುವಂಥದ್ದು. ಸೊ ಇವೆಲ್ಲ ಮಾಡೋದ್ರ ಜೊತೆಗೆ ಚೆನ್ನಾಗಿ ನಿದ್ದೆ ಮಾಡೋದು. Proper six to seven hours of sleep ಅನ್ನೋದು ಬಾಡಿ ಮೇಂಟೆನೆನ್ಸ್ಗೆ, ಬಾಡಿ ರಿಲ್ಯಾಕ್ಸೇಷನ್ಸ್ಗೆ, ಯಾವುದೇ ರೀತಿ ಅದ್ರ ಮೇಲೆ ಪ್ರೆಷರ್ ಬರ್ದಂಗೆ, ಡಿಜನರೇಟಿವ್ ಪ್ರಾಸೆಸ್ ಕಂಟಿನ್ಯೂ ಆಗ್ದಂಗೆ, because sleep is nothing but it's a healing process. So ಅದನ್ನು ನೀವು ಇಂಪ್ರಾಪರ್ಲಿ ಮಾಡ್ತಾ ಹೋಗಿದ್ದೀರಾ ಅಂದರೆ ಇಟ್ಸ್ ಅದು ಬರೀ ನಿಮ್ಮ ಡೆಫಿಷಿಯನ್ಸಿ ಎಲ್ಲ, ನಿಮ್ಮ ಮೆಟಬಾಲಿಸಮ್ ಡಿಸ್ಟರ್ಬ್ ಮಾಡುತ್ತೆ, ಹಾರ್ಮೋನಲ್ ಇಂಪ್ಯಾಕ್ಟ್ಸ್ಗಳಾಗುತ್ತೆ, ಮೂಳೆಗಳಾಗ್ಬೋದು, ಓವರಾಲ್ ಇಮ್ಯುನಿಟಿ ಕುಗ್ಗುತ್ತೆ. ಸೊ ಹಾಗಿದ್ದಾಗ ನೀವು ಇಮ್ಯುನಿಟಿ ಮೇಂಟೈನ್ ಮಾಡ್ಕೋಬೇಕು ಅಂತಂದಾಗ ಸಹಜವಾಗಿ ನಿಮ್ಮದು ರುಟೀನ್ಸಲ್ಲಿ ಎಲ್ಲಿ ಮೊದಲಿಂದ ಪದ್ಧತಿ ಇದೆ, ಬೆಳಗ್ಗೆ ಮಲಗಿ ಬೆಳಗ್ಗೆಯಿಂದ ರಾತ್ರಿವರೆಗೆ ಏನು ಆ್ಯಕ್ಟಿವಿಟಿ ಬೇಕು ಅದು ಬೇಕು, ರಾತ್ರಿಯಿಂದ ಬೆಳಗ್ಗೆವರೆಗೆ ಏನು ರೆಸ್ಟ್ ಮಾಡಬೇಕು ಅದು ಮಾಡಬೇಕು. Staple food as per your basic ಏನು ರೀಸನ್ಸ್, ಎಲ್ಲಿಂದ ನೀವು ಬರ್ತೀರಾ, ನಿಮ್ಮದು ಆಹಾರ ಏನಿದೆ, ಯಾವುದಕ್ಕೆ ನಿಮ್ಮ ಬಾಡಿ ಅಡಾಪ್ಟ್ ಆಗುತ್ತೆ ಕರೆಕ್ಟಾಗಿ, ಆ ಥರ ಆಹಾರ ಪದ್ಧತಿ. ಈಗ ತುಂಬ ಜನ ತುಂಬ ಕ್ರ್ಯಾಶ್ ಡಯಟ್ಸ್ಗಳೆಲ್ಲ ಮಾಡ್ತಾರೆ, they don't utilise proper method. So ತಮಗೇನು ಸೂಟ್ ಆಗುತ್ತೆ ಏನಿಲ್ಲ ಅಂಥದನ್ನು ನೋಡ್ದೇ ಇಂಪ್ರಾಪರ್ ಡಯಟ್ ತೊಗೊಂಡು ಕಾಂಪ್ಲಿಕೇಶನ್ ಮಾಡ್ಕೊಂಡವರು ಇದ್ದಾರೆ. ಸೊ ಅವೆಲ್ಲನ ಅವಾಯ್ಡ್ ಮಾಡಿದ್ರೆ ಎಷ್ಟೋ ಅಷ್ಟು ಅವರ ಆರೋಗ್ಯನ ಮೇಂಟೈನ್ ಮಾಡ್ಲಿಕ್ಕೆ ಅನುಕೂಲ ಇರುತ್ತೆ.
ಎಸ್ ಡಾಕ್ಟರ್, ಈ ಬಗ್ಗೆ ಸೊ ಇನ್ನು ಮ್ಯಾಮ್ ಬ್ರೇಕಿಂತ ಮುಂಚೆ ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಮನೆಯಲ್ಲೇ ಯಾವ ರೀತಿಯಾದಂಥ ಸಿಂಪಲ್ ಎಕ್ಸಸೈಸಸ್ ಮಾಡ್ಕೊಳ್ಬಹುದು ಅನ್ನೋದಾದ್ರೆ?
ಸಿ ಬೇಸಿಕಲಿ ಹೆಂಗಿರುತ್ತೆ ಅಂದರೆ, ಬೆಳಿಗ್ಗೆ ನೀವು ರಾತ್ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಏಳೋ ಮೆಥಡಿಂದ ಹಿಡಿದು the way you put your first step ಅದು ಕೂಡ ಮ್ಯಾಟ್ರ್ ಆಗುತ್ತೆ. ತುಂಬ ಜನ ಹೇಳ್ತಾರೆ, ನಾನು ಎದ್ದು ಬಿಟ್ಟು ನಾನು ಕಾಲಿಟ್ಟ ತಕ್ಷಣಕ್ಕೆ ನನಗೆ ತುಂಬ ಹಿಂಬಡಿ ಹತ್ರ ನೋವು ಬರೋಕ್ಕೆ ಶುರು ಆಗುತ್ತೆ, ಒಂದು ನಾಲ್ಕು ಹೆಜ್ಜೆ ಹಾಕಿದ್ಮೇಲೆ ನನಗೆ ಪೇಯ್ನ್ ರಿಲೀಫ್ ಆಗುತ್ತೆ, then I can move ಅಂತ.
ಓಕೆ.
ಸೊ ಅದು ಒಂದು ಕಂಡೀಷನ್ ಇರುತ್ತೆ. ನಾವು ಕಾಮನ್ಲಿ ಒಂದು ಫೀಮೇಲ್ಸಲ್ಲಿ ಕಾಮ್ ಕಾಂಪ್ಲಿಕೇಶನ್ಸ್ ನೋಡ್ತೀವಿ. ಈ ಒಂದು ಹಿಮ್ಮಡಿ ಹತ್ರ ಒಂದು ಕಂಡೀಷನ್ ಬರುತ್ತೆ, ಕಲ್ಕೇನಿಯಲ್ ಸ್ಪರ್, ಅಥವಾ ಇನ್ನೊಂದು ಕಂಡೀಷನ್ ಇರುತ್ತೆ ಪ್ಲಾಂಟಾರ್ ಫೆಸೈಟಿಸ್ ಅಂತ. ಸೊ ನೀವೇನಾದರೂ ತುಂಬಾ ಈ ಒಂದು ಹಾರ್ಡ್ ಇರುವಂಥ ಫುಟ್ ವೇಸ್ಗಳನ್ನ ಯೂಸ್ ಮಾಡಿದಾಗ, when your feet is been continuously going through ಒಂದು ಹಾರ್ಡ್ ಸರ್ಫೇಸಸ್ ಆಗಿರ್ಬೋದು, ಕಲ್ಲು ಈ ಥರದ್ದು ಸರ್ಫೇಸಸಲ್ಲಿ ನಡೆದಾಗ ಅದೇನಾಗಿರುತ್ತೆ, ಒಂದು ರೀತಿಯಾದಂಥ ಇಂಟರ್ನಲ್ ಸ್ಮಾಲರ್ ಇನ್ಫ್ಲಮೇಷನ್ಸ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಆ ಥರದ್ದಿದ್ದಾಗ ನಿಮ್ಗೆ ಪೇನ್ ಸ್ವಲ್ಪ ಕಾಣಿದಾಗ ಫಸ್ಟ್ ಥಿಂಗ್ ಏನು ಮನೇಲಿ ನೀವು ಮಾಡ್ಬೋದು ಅಂತಂದರೆ, ಈ ಒಂದು ಸಾಲ್ಟ್ ವಾಟರ್ ಫೋಮೆಂಟೇಷನ್ ಅಂತೀವಿ, ಉಪ್ಪು ನೀರಿನ ಶಾಖ ಏನು ನೀವು ಹೇಳ್ತೀರಾ.
ಓಕೆ. ಹ್ಞೂ
So dipping your feet in that kind of water, soaking them, ಅದು ಒಂದು ರೀತಿಯಾದಂಥ ಇಂಟರ್ನಲ್ ಸ್ಮಾಲರ್ ಏನೇ ಅದಕ್ಕೆ ಪೇನ್ ಕೊಟ್ಟಿರ್ತೀರಾ, ಪ್ರೆಷರ್ ಕೊಟ್ಟಿರ್ತೀರಾ, ಅದಕ್ಕೆ ಏನು ಮಾಡುತ್ತೆ, ಹೀಲಿಂಗ್ ಮಾಡುತ್ತೆ. ಸೊ ಹಾಗಾಗಿ ಇದು ಒಂದು ಮೆಥಡ್ ಇರುತ್ತೆ. ಇನ್ ಕೇಸಸ್ ನಿಮ್ಗೆ ಆಲ್ರೆಡಿ ತುಂಬ ಸ್ಟಿಫ್ನೆಸ್ ಇದೆ, ಕೆಲವೊಬ್ರು ಏನು ಮಾಡ್ತಾರೆ, ವಾಕಿಂಗ್ ಹೋಗ್ತೀರಾ ಅಂದರೆ ಒಂದು ಐದು ಕಿಲೋಮೀಟ್ರ್ ಹೋಗ್ತೀನಿ ನಾನು, ತುಂಬ ಚೆನ್ನಾಗಿ ವಾಕ್ ಮಾಡ್ತೀನಿ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ನಿಮ್ಗೆ ಆಲ್ರೆಡಿ ಪೇನ್ ಇದೆ ಅಂತಂದಾಗ ನೀವು ಏನು ಮಾಡ್ಬೋದು ಅಂತಂದರೆ ವಾಕ್ ಪ್ರಮಾಣನ ಕಮ್ಮಿ ಮಾಡಬೇಕು, ಹಗುರವಾದ ಲಘು ವಾಕ್ ಮಾಡಬೇಕು, just to maintain the mobility.
Hmm
And ಈಗ ನಿಮಗೆ ಸ್ಮಾಲ್ ಜಾಯಿಂಟ್ಸ್ ಪೇನ್ಸ್ ಇದೆ, ಬೆರಳುಗಳಲ್ಲಿದೆ, ನಾವು ಜನರಲಿ ನೋಡ್ತೀವಿ ಸಾಫ್ಟ್ ಬಾಲ್ ಇರುತ್ತೆ.
ಹ್ಮ್ ಹ್ಮ್
ಸೊ ಫೀಮೇಲ್ಸಲ್ಲಿ ಕಾಮನ್ಲಿ ಏಜ್ ಆದವರಲ್ಲೆಲ್ಲ ನಿಮಗೆ ಬೆರಳುಗಳಲ್ಲಿ ಸ್ವಲ್ಪ ಸ್ಟಿಫ್ನೆಸ್ ಇರುತ್ತೆ.
ಹ್ಮ್
ಸೊ ರಿಸ್ಟ್ಗಳಲ್ಲಿ ಅವರಿಗೆ ಪೇನ್ ಜಾಸ್ತಿ ಅನಿಸುತ್ತೆ, ಮೂವ್ಮೆಂಟ್ ಆಗಲ್ಲ, ಎತ್ತಕ್ಕಾಗಲ್ಲ, ಕೆಲಸ ಮಾಡುವಾಗೆಲ್ಲ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಏನು ಮಾಡ್ಬೋದು, ಸಿಂಪಲ್ ಆಗಿ ಅವರು ಆ ಥರ ಒಂದು ಸೊ ಸ್ಮೈಲಿ ಬಾಲ್ ಏನು ಹೇಳ್ತೀರಾ, ಸೊ ಸಿಂಪಲ್ ಆ ಒಂದು ಇದನ್ನು ಮಾಡುವಂಥದ್ದು, ಪ್ರೆಷರ್ ಮಾಡುವಂಥದ್ದು.
ಹ್ಮ್ ಹಾಂ ಓಕೆ. ಹ್ಮ್
ಸೊ ಆ ಥರದ ಕೆಲಸಗಳು. ಇನ್ ಕೇಸ್ ನಿಮಗೆ ಪೇನ್ ಅನ್ನೋದು ಸ್ವಲ್ಪ ಮಟ್ಟಿಗೆ ದಿನ ಪ್ರತಿದಿನ ಅಷ್ಟಷ್ಟೇ ಆಗ್ತಿದೆ, ಬರೀ ಜಾಯಿಂಟ್ಗಲ್ಲ, ಈಗ ಕಾಮನ್ಲಿ ನಾವು ನೋಡ್ತೀವಿ ಲೆಗ್ ಪೇನ್ಸು, ಸೊ ಕಾಲಿನ ಒಂದು ಮೀನುಖಂಡದಲ್ಲಿ ನೋವು ಬರ್ತಾ ಇರುತ್ತೆ.
ಹ್ಮ್
ಸೊ ಅಂಥವ್ರು ಏನು ಮಾಡ್ಬೋದು ಅಂತಂದರೆ ಸ್ವಲ್ಪ ಮಟ್ಟಿಗೆ ಸಿಂಪಲ್ ಕೊಕೊನಟ್ ಆಯಿಲ್ ಮಸಾಜಸ್ಸು ಆ ಥರ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸ್ನಾನ ಅದಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸ್ ಗ್ಯಾಪ್ ಕೊಟ್ಟು taking a warm water wash, taking a shower, ಅದು ರಿಲಿ ರಿಲ್ಯಾಕ್ಸ್ ಮಾಡುತ್ತೆ. ಏನಾದರೂ ಮಸಲ್ ಸ್ಟ್ರೆಚ್ ಆಗಿದೆ, ಸ್ಪ್ರೇನ್ ಆಗಿದೆ, ಉಳುಕಾಗಿದೆ, ಅವಾಗೆಲ್ಲ ಅದಕ್ಕೆ ಕೊಡಬೇಕಾದ ರೆಸ್ಟ್ ಕೊಡುವಂಥದ್ದು. ಕೆಲವೊಬ್ರು ಏನು ಮಾಡ್ತಾರೆ, ಪೇಷಂಟ್ಸ್ಗಳು ನಾವು ನೋಡ್ತೀವಿ ಅರ್ಥ್ರೈಟಿಸ್ ಇರುತ್ತೆ, ಜಾಯಿಂಟ್ ಪೇನ್ಸ್ಗಳು ಇರುತ್ತೆ, ಮೆಡಿಸಿನ್ಸು ತೊಗೊಳ್ತಿರ್ತಾರೆ, ಬಟ್ ಕೆಲವೊಂದು ಆ್ಯಕ್ಟಿವಿಟಿಯನ್ನು ಅವ್ರು ಕಂಟಿನ್ಯೂಸ್ಲಿ ಯಾವ್ದು ಪೇನ್ ಕೊಡ್ಬೋದೋ ಆ ಎಲ್ಲ ಆ್ಯಕ್ಟಿವಿಟಿಗಳನ್ನ ಫಾಲೋ ಮಾಡ್ತಿರ್ತಾರೆ. ಸೊ ಅವುಗಳನ್ನು ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಆ್ಯಕ್ಟಿವಿಟಿ ಅಂತ ಬಂದಾಗ even sometimes simple making roti, chapati ಮಾಡುವಂಥ ಕೆಲಸ ಕೂಡ ರಿಸ್ಟ್ಗಳಿಗೆ ಮತ್ತು ಬೆರಳುಗಳಿಗೆ ನೋವು ಕೊಡ್ತಾ ಇರುತ್ತೆ.
ಓಕೆ, ಹಾಂ. ಹ್ಮ್ ಹ್ಮ್
ಬಟ್ ಎಷ್ಟೋ ಫೀಮೇಲ್ಸಲ್ಲಿ ಏನಿರುತ್ತೆ, ಬೀಯಿಂಗ್ ಹೋಮ್ ಮೇಕರ್ಸ್ ಅವರಿಗೆ ಡಿಫಿಕಲ್ಟಿ ಇರುತ್ತೆ.
ಹ್ಮ್ ಹೌದು.
ಸೊ ಆಲ್ರೆಡಿ ಆ್ಯಕ್ಟಿವಿಟಿ ಮಾಡಾದ್ಮೇಲೆ ಮಾಡಬೇಕಾಗಿರೋದು simple basic relaxing massages.
ಹ್ಮ್ ಹ್ಮ್
So ಹೀಗೆ ಕೆಲವೊಂದನ್ನು ರೆಸ್ಟು, ಕೆಲವೊಂದು ಮಸಾಜಸ್ಸು, ಕೆಲವೊಂದು ಹಾಟ್ ವಾಟರ್ ಫಾರ್ಮೆಂಟೇಷನ್ಸು ಇವುಗಳು.
ಹ್ಮ್
But end of the day management ಅನ್ನೋದು ಆಲ್ರೆಡಿ ಬಂದಾಗ ಈ ಥರ ಇದ್ದರೂ ಮೆಡಿಸಿನ್ಸ್ ಅನ್ನೋದು ಮ್ಯಾಂಡೇಟ್ರಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಪೇನ್ ತಿರ್ಗಾ ತಿರ್ಗಾ ಬರ್ತಾ ಇದೆ ಅಂದಾಗ ರೂಲ್ ಔಟ್ ಮಾಡೋದು ಅವಶ್ಯಕತೆ ಇರುತ್ತೆ.
ಹ್ಮ್
ಆವಾಗ ಏನಾಗುತ್ತೆ, ಸ್ಪೆಸಿಫಿಕ್ಲಿ ಅವರಿಗಿರುವ ಕಂಡೀಷನ್ ಪ್ರಕಾರ ಎಕ್ಸ್ಪರ್ಟ್ಸ್ ಏನು ಮಾಡ್ತಾರೆ, ಆ ಎಲ್ಲ ಎಕ್ಸಸೈಸ್ ಎಲ್ಲರೂ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಅವ್ರಿಗೆ ಏನು ಸೂಟೇಬಲ್ ಆಗುತ್ತೆ, ಯಾವ ರೀತಿ ಆ್ಯಕ್ಟಿವಿಟೀಸು, ಯಾವ ರೀತಿ ಆಸನ ಅಥವಾ ಸಿಂಪಲ್ ಎಕ್ಸಸೈಸು ಅಥವಾ ಲೈಫ್ ಸ್ಟೈಲ್ ಚೇಂಜಸ್ಸು, ಆಹಾರದಲ್ಲಿ ಏನು ಚೇಂಜ್ ಮಾಡಬೇಕು, ಪ್ರತಿ ಕೇಸಿಗೆ ಅನುಗುಣವಾಗಿ ಏನಾಗುತ್ತೆ ಔಷಧಿಯ ಜೊತೆ ಜೊತೆಗೆ ಅವೆಲ್ಲವನ್ನು ಗೈಡ್ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಇನ್ ಕೇಸ್ ನಿಮ್ಗೆ ಆಲ್ರೆಡಿ ತುಂಬ ದಿನದಿಂದ ತೊಂದರೆ ನಡೀತಾ ಇದೆ ಅಂದರೆ ಬೆಸ್ಟ್ is to ಏನೋ consult a proper expert. In case already existing ಇದೆ, ರುಮಟಾಯ್ಡ್ ಆರ್ಥರೈಟಿಸ್ ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷದಿಂದ ಇದೆ, pain medicines, simple steroidal rheumatic ಮೆಡಿಸಿನ್ಸ್ಗಳು ತಿಂತಿರ್ತಾರೆ, ಏನೇ ರೀತಿ ಚೇಂಜಸ್ ಇರಲ್ಲ, ದೇಹದಲ್ಲಿ ತೊಂದರೆಗಳು ನಡೀತಾ ಇರುತ್ತೆ, ಡಿಫಾರ್ಮಿಟೀಸ್ ಆಗಿಬಿಟ್ಟಿದೆ ಅಂಥ ಸಂದರ್ಭದಲ್ಲಿ ಇದ್ದಾಗ ಏನಾಗಬೇಕು, ಪೇಷಂಟ್ಸ್ಗಳಿಗೆ ಹೋಮಿಯೋಪತಿಕ್ ಸ್ವಿಚ್ ಆನ್ ಆಗಲಿಕ್ಕೆ ಡೆಫಿನೆಟ್ಲಿ ಅನುಕೂಲ ಮಾಡ್ಕೋಬೇಕು.
hmm
ಕರೆಕ್ಟ್ ಔಷಧಿನ ಚೂಸ್ ಮಾಡೋದು ಕೂಡ ನಿಮ್ಮ ಪ್ರಾಬ್ಲಮನ್ನು ಬೇಗ ಕಡಿಮೆ ಮಾಡಲಿಕ್ಕೆ ಅವಕಾಶ ಕೊಡುತ್ತೆ.
ಓಕೆ ಡಾಕ್ಟರ್, ಇನ್ನು ಮುಂಚೆ ಏನಾದರೂ ಇವರಿಗೆ ಮೈನರ್ ಇಂಜುರೀಸ್ ಆಗಿದ್ದು, ಫಾರ್ ಎಕ್ಸಾಂಪಲ್ ಆಕ್ಸಿಡೆಂಟಿಂದ ಆಗಿರ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟೀಸಿಂದ ಆಗಿರ್ಬೋದು, ಅಂಥವರಲ್ಲಿ ಈ ಸಂಧಿವಾತ ಸಮಸ್ಯೆ ಬರುವಂಥ ಚಾನ್ಸಸ್ ಎಷ್ಟಿರುತ್ತೆ?
ಹ್ಞೂ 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 ತುಂಬ ಇರುತ್ತೆ. That is one among the causative factors. Commonly ನಾವು ನೋಡುವಂಥ factor trauma and injury to joint ಏನಿದೆ, ಪೆಟ್ಟು ಬಿದ್ದಾದಮೇಲೆ, ಆಕ್ಸಿಡೆಂಟ್ ಆದಮೇಲೆ, ಅಥವಾ ತುಂಬ ಬ್ಯಾಡ್ಮಿಂಟನ್ಸ್ಗೆಲ್ಲ ನಾವು ನೋಡ್ತೀವಿ ಟೆನ್ನಿಸ್ ಎಲ್ಬೋ ಅಂತ.
ಸೊ ಆ ಎಲ್ಬೋಗೆ ಏನಾಗುತ್ತೆ, ಪ್ರೆಷರ್ ಬರುವಂಥದ್ದು, ಸೊ ಮೂಳೆಗಳಲ್ಲಿ ತೊಂದರೆ ಕಾಣುವಂಥದ್ದು. ಡೆಫಿನೆಟ್ಲಿ ಇವನ್ ಸ್ಪೋರ್ಟ್ಸ್ ಅಥ್ಲೆಟಿಕ್ಸಲ್ಲಿ ಶೋಲ್ಡರ್ ಇಶ್ಯೂಸ್ ಕಾಮನ್ಲಿ, ಡಿಸ್ಲೊಕೇಶನಿಂದ ಹಿಡಿದು ಸಿಂಪಲ್ ಬರ್ಸೈಟಿಸ್ ಅಂತ ಹೇಳ್ತೀವಿ. ಸೊ ಒಂದು ಸಾಫ್ಟ್ ಬ್ಯಾಂಡ್ ಏನಿರುತ್ತೆ ಅದಕ್ಕೆ ಊತ ಬರೋದು ತುಂಬ ಜನ ಫಿಮೇಲ್ಸಲ್ಲಿ ಕಾಮನ್ಲಿ ನೋಡ್ತಾ ಇದೀವಿ. Frozen shoulders out of ಏನ ಕಂಟಿನ್ಯೂಡ್ ಆ ಥರದ್ದು ಹೆವಿ ವರ್ಕ್ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡೋದ್ರಿಂದ ಸೋಲ್ಜರ್ಸ್ಗಳಲ್ಲೆಲ್ಲ ಆಗಿರ್ಬೋದು.
ಹ್ಮ್
ಸೊ ಡೆಸ್ ಅಫ್ಕೋರ್ಸ್ ಈ ಒಂದು ಟ್ರಾಮಾ ಅಥವಾ ಇಂಜುರಿ ಟು ಜಾಯಿಂಟ್ ಅಂದರೆ ನೀವು ಬಿದ್ದಾಗ ಯಾರೋ ಒಂದು ಹೊಡೆದಾಗಲ್ಲ, ಒನ್ ಟೈಮ್ಸು ಕೆಲವೊಂದು ರಿಪೀಟೆಡ್ ಆ್ಯಕ್ಟಿವಿಟೀಸು ಅವುಗಳು ಕೂಡ ಏನು ಮಾಡುತ್ತೆ, ಇಂಡೈರೆಕ್ಟ್ಲಿ ಸೈ ಸ ಏನೋ ಸಣ್ಣ ಪುಟ್ಟದ ಇಂಜುರಿ ಥರದ್ದೇ ಇಂಪ್ಯಾಕ್ಟ್ ಕೊಟ್ಟಿರುತ್ತೆ.
ಹ್ಮ್
ಸೊ ಹಾಗಾಗಿ ನಿಮ್ಮಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾ ಇರುತ್ತೆ. So definitely injury or trauma ಅನ್ನೋದೇನಿದೆಯಲ್ಲ, one among the most commonly find ಏನು ಕಂಡು ಬರುವಂಥ ಕಣ್ ಕಾರಣ ಆಗಿದೆ.
ಓಕೆ ಡಾಕ್ಟರ್, ಇನ್ನು ಈ ಸಂಧಿವಾತ ಸಮಸ್ಯೆಯನ್ನು ಸಂಪೂರ್ಣವಾಗಿ ಗುಣಪಡಿಸಬಹುದಾ ಅನ್ನೋದಾದ್ರೆ?
ಹ್ಞೂ ದೇಸ್ ಅಫ್ಕೋರ್ಸ್ ಅದು ಡಿಪೆಂಡ್ ಆಗುತ್ತೆ. There are multiple conditions. ಈಗ ಯಾವ ರೀತಿಯ ಸಂಧಿವಾತ, rheumatoid arthritis, yes of course ಅದು ಕ್ಯೂರೇಟಿವ್ ಇದೆ. ಅದರಲ್ಲಿ ಚಾನ್ಸ್ ಯಾವ ಹಂತದಲ್ಲಿದ್ದಾರೆ, ಎಷ್ಟೋ ಜನ ನೆಗ್ಲೆಕ್ಟ್ ಮಾಡಿ ತುಂಬ ಕಾಂಪ್ಲಿಕೇಶನ್ಸ್ಗೆ ಹೋಗ್ಬಿಡ್ತಾರೆ, ಹಾರ್ಟ್ ಇನ್ವಾಲ್ವ್ಮೆಂಟ್ ಎಲ್ಲ ಆಗಿರುತ್ತೆ. ಅಂತಲ್ಲಿ ಏನಿರುತ್ತೆ, ರಿವರ್ಸ್ ಮಾಡಲಿಕ್ಕೆ ಅವಕಾಶಗಳು ಎಷ್ಟಿದೆ ಏನಿದೆ ನೋಡಬೇಕಾಗುತ್ತೆ. ಸೋರಿಯಾಟಿಕ್ ಅರ್ಥ್ರೈಟಿಸ್ ಅಫ್ಕೋರ್ಸ್ ಸೋರಿಯಾಸಿಸ್ನು ಕೂಡ ನೀವು ಮೆನ್ ಕರೆಕ್ಟಾಗಿ ಏನು ಲಾಂಗ್ ಲಾಸ್ಟಿಂಗ್ ಆಗಿ ಅದನ್ನು ರಿಲೀಫ್ ಮಾಡಿಕೊಂಡಾಗ ಅರ್ಥ್ರೈಟಿಸ್ ಮೇಲೆ ಕೂಡ ತಿರ್ಗಾ ತಿರ್ಗಾ ಇಂಪ್ಯಾಕ್ಟ್ ಬರಲ್ಲ. ಸೊ ಆಸ್ಟಿಯೋ ಅರ್ಥ್ರೈಟಿಸಲ್ಲಿ ಸ್ಟಾ ಸ್ಟಾಪೇಜ್ ಮಾಡುವಂಥದ್ದು ಕಾಂಪ್ಲಿಕೇಶನ್ಸನ್ನು, regeneration process in case early ಏಜಸ್ಸಲ್ಲಾಗಿದ್ದರೆ. So ಹೀಗೆ ಪ್ರತಿ ಕೇಸಿಗೆ ತಕ್ಕನಂಗೆ ಯಾರಲ್ಲಿ ಎಷ್ಟು ಮಟ್ಟಿಗೆ ಯಾವ ಹಂತದವರೆಗೆ ರಿಲೀಫ್ ಕೊಡ್ಬೋದು. ಆಲ್ರೆಡಿ ಸರ್ಜಿಕಲ್ ಹಂತಕ್ಕೆ ಹೋಗಿರ್ತಾರೆ, ರಿಪ್ಲೇಸ್ಮೆಂಟಿಗೆಲ್ಲ ಹೋದವರಲ್ಲಿ pain management becomes an possibility. So ಹಾಗೆ ಪ್ರತಿ ಕೇಸಿಗೆ ಅನುಗುಣವಾಗಿ ಸೊಲ್ಯೂಷನ್ ಇರುತ್ತೆ. But nevertheless possibilities with homeopathy medicines ಏನಿದೆ, definitely compare to the other ಸಿಸ್ಟಮ್ಸಲ್ಲಿ ಸಂಧಿವಾತಕ ಸಮಸ್ಯೆಗಳಿಗೆ ಒಳ್ಳೆ ರಿಲೀಫ್ ಕೊಡುತ್ತೆ. ಮತ್ತೆ ಮತ್ತೆ ಸಮಸ್ಯೆ ಆಗಲ್ಲ, ಕಾಂಪ್ಲಿಕೇಶನ್ಸಿಗೆ ಹೋಗಲ್ಲ. ಮೆಡಿಸಿನಿಂದ ನೀವು ಪೇನ್ ಕಿಲ್ಲರ್ ಥರ ತೊಗೊಳ್ತೀರಲ್ಲ, ನಿಮ್ಮ ಜಾಯಿಂಟನ್ನು ಸೇವ್ ಮಾಡ್ಲಿಕ್ಕೆ ತೊಗೋತಿರ್ತೀರ. ಸೊ ಹಾಗಾಗಿ ನಿಮಗೆ ಆ ಮೆಡಿಸಿನಿಂದ ಬರ್ಬೋದು. ಈಗ ಜನರಲಿ ಹೇಳ್ತಾರೆ ಪೇನ್ ಕಿಲ್ಲರ್ಸ್ ಎಲ್ಲ ತೊಗೊಂಡಾಗ ಸ್ವಲ್ಪ ಬೇರೆ ಸಿಸ್ಟಮ್ಗಳಿಗೆ ಬೇರೆ ಆರೋಗ್ಯಕ್ಕೆ ತೊಂದರೆ ಬರುತ್ತೆ. ಆ ಥರದ ಸಮಸ್ಯೆ ಅಡ್ಡ ಪರಿಣಾಮ ಔಷಧಿಯಿಂದಾಗಲಿ ಅಥವಾ ಬೇರೆ ದೇಹಕ್ಕೆ ಬರ್ಬೋದಾದ ಕಾಯಿಲೆ, ಆ ಥರದ್ದು ಯಾವುದೂ ಸಮಸ್ಯೆ ಇಲ್ಲಿ ಬರಲ್ಲ. ಸೊ ಹಾಗಾಗಿ ಏನು ನಮ್ಮ ಔಷಧಿಯಲ್ಲಿ ಏನು ಹೇಳ್ಬೋದು, ಡೆಫಿನೆಟ್ಲಿ ನಿಮಗೆ ಪೇನ್ ಆರ್ಥ್ರೈಟಿಸಲ್ಲಿ ಒಳ್ಳೆ ರೀತಿಯಾದಂಥ ಚಿಕಿತ್ಸೆ ಖಂಡಿತವಾಗ್ಲೂ ಅವೈಲೇಬಲ್ ಇರುತ್ತೆ.
ಓಕೆ ಮ್ಯಾಮ್, ಸೊ ಇನ್ನು ಈ ಸಮಸ್ಯೆ ಇದೆ ಅಂತ ಆಲ್ರೆಡಿ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಳ್ತಿರ್ತಾರೆ, ಅಂಥವರು ಈ ಹೋಮಿಯೋಪತಿಗೆ ಶಿಫ್ಟ್ ಆಗ್ಬೋದಾ ಅಂತ?
ಹ್ಞೂ ಹ್ಞೂ ಖಂಡಿ ಖಂಡಿತ ಖಂಡಿತವಾಗ್ಲೂ ಆ ಥರ ಸಡನ್ನೆಸ್ ಅನ್ನೋದು ಇಶ್ಯೂ ಬರುವುದಿಲ್ಲ.
ಸಡನ್ ಆಗಿ ಶಿಫ್ಟ್ ಆದರೆ ಏನಾದರೂ ಪ್ರಾಬ್ಲಮ್? ಹ್ಞೂ ಹ್ಞೂ
Yes, of course there are different different cases where ಅವರು ಕಂಟಿನ್ಯೂಸ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಹಲವಾರು ರೀತಿ ಪೇನ್ ಮೆಡಿಸಿನ್ಸ್ಗಳನ್ನ ಯೂಸ್ ಮಾಡಿ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. It's a psychological addiction also. So ಅಂಥ ಸಿಚುವೇಷನಲ್ಲಿ ಅವರು ಮೆಂಟಲಿ ರೆಡಿ ಮಾಡ್ಕೊಂಡು ಬಂದು ಸ್ವಿಚ್ ಆನ್ ಆಗ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಆ ಸ್ವಿಚ್ ಆನ್ ಆದಾಗ ನಿಮ್ಮ ಹೋಮಿಯೋಪತಿ ಕನ್ಸಲ್ಟೆಂಟ್ ಡೆಫಿನೆಟ್ಲಿ ಅದನ್ನು ಕಣ್ ಕೇರ್ ತೊಗೊತಾರೆ. ವೇರಿನ್ ನಿಮಗೆ ಆ ಇಂಟ್ರಾಕ್ಷನ್ಸ್ ಆಗೋದಿಲ್ಲ, ಯಾವುದೇ ರೀತಿ ಔಷಧಿಯ ಕಾಂಪ್ಲಿಕೇಶನ್ಸ್ ಆಗಲ್ಲ. ನಿಮಗೆ ಬೇಕಾಗಿರುವಂತಹ ಪೇಯ್ನ್ ರಿಲೀಫ್ ಮತ್ತು ಅದರಿಂದ ಕಾಯಿಲೆಯಿಂದ ಬೇಕಾಗುವಂಥ ಏನು ಕಂಟಿನ್ಯೂಡ್ ವಾಸಿ ಆಗಬೇಕು ಕಾಯಿಲೆ ಅನ್ನೋದಕ್ಕೆ ಏನೇನು ಬೇಕೋ ಆ ಥರದ್ದೆಲ್ಲ plan and plan of action ಮಾಡ್ತಾರೆ. ಹಾಗಾಗಿ ಸ್ವಿಚ್ ಆನ್ ಆಗಲಿಕ್ಕೆ ಯಾವುದೇ ರೀತಿ ಸಮಸ್ಯೆ ಇರುವುದಿಲ್ಲ.
ಓಕೆ ಡಾಕ್ಟರ್, ಇನ್ನು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರಿ. Thank you so much.
Okay, ನಮಸ್ತೆ.
Yes, ನೋಡಿದ್ರಲ್ವಾ ವೀಕ್ಷಕರೇ, ಸಂಧಿವಾತ ಸಮಸ್ಯೆಯ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡ್ವಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿ ವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂತಹ ನಂಬರ್ಸ್ಗೆ ನೀವು ಕೂಡ ಕರೆ ಮಾಡಬಹುದು, ಡಾಕ್ಟರ್ ಜೊತೆ ಮಾತಾಡಬಹುದು, ಭೇಟಿ ಆಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.